ಇವತ್ತೇನಾದರೂ ಜಗತ್ತಲ್ಲಿ ಮಕ್ಕಳಿಗೆ ಮೊಬೈಲ್ ಬಿಡಿಸೋ ಅಂತಹ ಒಂದು ಔಷಧಿ ಇದೆ ಅಂತ ಹೇಳಿದ್ರೆ ಮೇ ಬಿ ಎಲ್ಲದಕ್ಕಿಂತ ಜಾಸ್ತಿ ಓಡೋದು ಅದೇ ಔಷಧಿ ಅನಿಸುತ್ತೆ. ಆರೋಗ್ಯ ಸಂಸ್ಥೆ ಇದನ್ನು ರಿಸರ್ಚ್ ಮಾಡಿದೆ, ಸಿಗರೇಟ್ಗಿಂತಾನೂ ಡೇಂಜರ್ ಅಂತೆ ಮೊಬೈಲ್ ರೇಡಿಯೇಷನ್. ನಮ್ಗನ್ಸುತ್ತೆ ವಾಪಸ್ ನಮ್ಮ ಹತ್ರಕ್ಕೆ ಬರುತ್ತೆ ಅಂತ. ಆ್ಯಕ್ಚುಲಿ ಇಡೀ ಜೀವನ ಇರೋದೇ ಹಾಗೆ, ನಮ್ಮಿಂದನೇ ಎಲ್ಲ ಶುರುವಾಗುತ್ತೆ ಆ್ಯಂಡ್ ನಮ್ಮಲ್ಲೇ ಪರಿಹಾರ ಇರುತ್ತೆ. ನಮ್ಮಿಂದನೇ ಸಮಸ್ಯೆ, ನಮ್ಮಿಂದನೇ ಪರಿಹಾರ. ನಮಸ್ತೆ. ಮಹಾಬಲ ಸೀತಾಳಭಾವಿ ಅವರು ಬರೆದಿರುವಂತಹ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ ತುಂಬ ಚೆನ್ನಾಗಿದೆ, ಎಲ್ರಿಗೂ ಬೇಕಾಗಿರೋ ಚಾಪ್ಟರ್. ಅದೇನೆಂದರೆ ಆಲ್ಮೋಸ್ಟ್ ಈ ಬುಕ್ಕಲ್ಲಿರೋ ಎಲ್ಲ ಚಾಪ್ಟರ್ಸು ತುಂಬ ಬಹಳ ಇಂಪಾರ್ಟೆಂಟಾಗಿ ಬೇಕಾಗಿರೋದೆ. ಓಕೆ, ಮಕ್ಕಳು ಮೊಬೈಲ್ ಬಿಡುತ್ತಿಲ್ಲ ಎಂಬ ಟೆನ್ಷನ್ನಲ್ಲಿದ್ದೀರಾ? ಈ ತಂತ್ರ ಪ್ರಯೋಗಿಸಿ. ಮಕ್ಕಳು ಮೊಬೈಲ್ ಬಿಡ್ತಿಲ್ಲ ಅನ್ನೋ ಟೆನ್ಷನ್ ತುಂಬ ಜನಕ್ಕಿದೆ ಅಲ್ವಾ? ಹಾಗಿದ್ರೆ ಈ ತಂತ್ರ ಪ್ರಯೋಗಿಸಿ ಅಂತ ಹೇಳ್ತಿದ್ದಾರೆ. ಏನು ಅಂದರೆ, ಸಣ್ಣ ಮಕ್ಕಳು ಹೊಂದಿರುವವರಿಗೆ ಬದುಕಿನ ನೆಮ್ಮದಿ ಕೆಡಿಸುವ ಪ್ರಮುಖ ಸಂಗತಿಗಳಲ್ಲಿ ನನ್ನ ಮಕ್ಕಳು ಮೊಬೈಲ್ ಇಟ್ಕೊಳ್ತಾರೆ ಅನ್ನೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಮಕ್ಕಳ ಆರೋಗ್ಯದ ಬಗ್ಗೆ, ಬೆಳವಣಿಗೆಯ ಬಗ್ಗೆ ಕಾಳಜಿ ಇರುವವರೆಲ್ರಿಗೂ ಕೂಡ ಪುಟ್ಟ ಮಕ್ಕಳ ಕೈಯಲ್ಲಿ ಸ್ಮಾರ್ಟ್ಫೋನ್ ನೋಡಿದ ತಕ್ಷಣ ಇವರಿಗೆ ಕಳವಳ ಸ್ಟಾರ್ಟ್ ಆಗುತ್ತೆ, ಬಿ ಪಿ ಸ್ಟಾರ್ಟ್ ಆಗುತ್ತೆ. ಅಪ್ಪ ಅಮ್ಮಂದಿರಿಗೆ ಈ ಕಾಲದಲ್ಲಿ ಅತಿ ದೊಡ್ಡ ತಲೆನೋವು ಇದಾಗಿದೆ, ಸಮಸ್ಯೆ ಇದಾಗಿದೆ. ಸ್ಮಾರ್ಟ್ಫೋನಿಂದ ಇವತ್ತು ಪುಟ್ಟ ಪುಟ್ಟ ಮಕ್ಕಳುಗಳು ಕನ್ನಡಕ ಹಾಕೊಳ್ಳೋ ಪರಿಸ್ಥಿತಿ ಬಂದಿದೆ. ತಲೆನೋವು, ಬೊಜ್ಜು, ಸಿಟ್ಟು, ವಿಚಿತ್ರ ನಡವಳಿಕೆ, ಕನಸಿನಲ್ಲಿ ಬೆಚ್ಚಬೀಳೋದು, ಆನ್ಲೈನ್ ಗೇಮ್ಗಳ ಹುಚ್ಚು ಇವೆಲ್ಲ ಕೂಡ ಜಾಸ್ತಿ ಆಗ್ತಾ ಇದೆ. ಒಂದು ವರ್ಷದ ಮಗುವಿಗೂ ಇವತ್ತು ಊಟ ಮಾಡಿಸೋಕೆ ಮೊಬೈಲ್ ಫೋನ್ ಕಾರ್ಟೂನ್ ತೋರಿಸಿದ್ರೆ ಮಾತ್ರ ಊಟ ಮಾಡುತ್ತೆ. ಮೊದಮೊದಲು ಅಪ್ಪ ಅಮ್ಮಂದಿರು ಅಳುವ ಮಗುವನ್ನು ಸುಮ್ಮನೆ ಮಾಡಬೇಕು ಅಂತ ಹೇಳಿ ಅಥವಾ ಬೇಗ ಊಟ ಮಾಡಿಸ್ಬೇಕು ಅಂತ ಹೇಳಿ ಮೊಬೈಲ್ ತೋರಿಸುವ ಅಭ್ಯಾಸ ಮಾಡಿಸಿ ನಂತರ ಮಗು ಅದಕ್ಕೆ ಅಡಿಕ್ಟ್ ಆಗಿಬಿಡತ್ತೆ. ಕೊನೆಗೆ ಅದನ್ನು ಬಿಡಿಸಲಾಗದೇ ಇರುವಂತಹ ಸಮಸ್ಯೆನ ಎದುರಿಸಬೇಕಾಗತ್ತೆ. ಇವತ್ತೇನಾದರೂ ಜಗತ್ತಲ್ಲಿ ಮಕ್ಕಳಿಗೆ ಮೊಬೈಲ್ ಬಿಡಿಸೋ ಅಂತಹ ಒಂದು ಔಷಧಿ ಇದೆ ಅಂತ ಹೇಳಿದ್ರೆ ಮೇ ಬಿ ಎಲ್ಲದಕ್ಕಿಂತ ಜಾಸ್ತಿ ಓಡೋದು ಅದೇ ಔಷಧಿ ಅನಿಸುತ್ತೆ ಅಂತ ಹೇಳ್ತಿದ್ದಾರೆ. ಮೊಬೈಲ್ ಬಿಡುವಂತೆ ಮಕ್ಕಳಿಗೆ ಹೊಡೆದು ಬಡಿದು ಬೈದು ಎದುರಿಸಿದ್ರೆ ಒಂದು ಪಕ್ಷ ಆ ಕ್ಷಣಕ್ಕೆ ಆ ಮಕ್ಕಳು ಬಿಡ್ತಾರೆ, ಆದರೆ ಅವರ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಆ ಮೊಬೈಲ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ನಾಲ್ಕೈದು ವರ್ಷದ ಮಕ್ಕಳುಗಳಿಗೆ ಈ ಇದು ಅರ್ಥ ಆಗಲ್ಲ, ಆದರೆ ಹೋಗ್ತಾ ಹೋಗ್ತಾ ಕೊನೆಗೆ ಇದು ಚಟ ಆಗಿಬಿಡುತ್ತೆ. ಮಕ್ಕಳ ತಲೆಯಲ್ಲಿ ಮೊಬೈಲ್ ಫೋನ್ ಎಷ್ಟು ಬಲವಾಗಿ ಹೋಗಿ ಕುತ್ಕೊಂಡ್ಬಿಟ್ಟಿದೆ ಅಂತಂದರೆ ಇವತ್ತು ಅದು ಸಿಗರೇಟ್ ಸ್ಮೋಕ್ಗಿಂತನೂ ಡೇಂಜರಸ್ ಆಗಿದೆ, ಡೇಂಜರ್ ಆಗಿದೆ. ಅದರಿಂದ ಬರುವಂತಹ ರೇಡಿಯೇಷನ್ಸ್ ಆ್ಯಕ್ಚುಲಿ ಒಂದು ಏನು ಹೇಳ್ತಾರೆ, ಆರೋಗ್ಯ ಸಂಸ್ಥೆ ಇದನ್ನು ರಿಸರ್ಚ್ ಮಾಡಿದೆ. ಸಿಗರೇಟ್ಗಿಂತಾನೂ ಡೇಂಜರ್ ಅಂತೆ mobile radiation. Okay, so radiation effect ಅಷ್ಟು ಇದೆಯಂತೆ, ಸಿಗರೇಟ್ಗಿಂತ ಡೇಂಜರ್ ಅಂತೆ. ಸೊ ಆಗಿದ್ದರೆ ನಮ್ಮ ದೊಡ್ಡ ದೊಡ್ಡ ಏಜ್ ಆಗಿರುವಂಥವ್ರೇ ಇವತ್ತು ಇದನ್ನು ಜಾಸ್ತಿ ಬಳಸಿ ಮಾನಸಿಕ ಚಿಕಿತ್ಸೆಗೆ ಹೋಗ್ತಾ ಇದ್ದಾರೆ ಅಂದರೆ, ಹೀಗಿರುವಾಗ ಮನಸ್ಸು ಮತ್ತು ಮೆದುಳು ತುಂಬ ಎಳೆಯದಾಗಿರುವಂತಹ ಮಕ್ಕಳು ಇನ್ನು ಯಾವ ಕೆಟ್ಟ ಪರಿಣಾಮ ಆ ಮಕ್ಕಳ ಮೇಲೆ ಬೀರ್ಬೋದು ಅಂತ ಯೋಚನೆ ಮಾಡಿ. ಆ್ಯಂಡ್ ನೀವು ಯೋಚನೆ ಮಾಡ್ತಿರ್ತೀರ, ಟೆನ್ಷನ್ ಆಗಿರ್ತೀರ. ಓಕೆ, ಹಾಗಿದ್ರೆ ಮಕ್ಕಳ ಕೈಲಿಂದ ಮೊಬೈಲ್ ಫೋನ್ನ ಬಿಡಿಸೋಕೆ ಒಂದು ಸರಳವಾದ ಪರಿಹಾರ ಇದೆಯಂತೆ. ಅದೇನು ಗೊತ್ತಾ? ನೀವು ಮೊದಲು ಮೊಬೈಲ್ ಬಳಕೆನ ಕಡಿಮೆ ಮಾಡಬೇಕು. ನಮ್ಗನ್ಸುತ್ತಲ್ಲ ಎಲ್ಲೋದ್ರೂ ವಾಪಸ್ ನಮ್ಮ ಹತ್ರಕ್ಕೆ ಬರುತ್ತೆ ಅಂತ. ಆ್ಯಕ್ಚುಲಿ ಇಡೀ ಜೀವನ ಇರೋದೇ ಹಾಗೆ, ನಮ್ಮಿಂದನೇ ಎಲ್ಲ ಶುರುವಾಗುತ್ತೆ ಆ್ಯಂಡ್ ನಮ್ಮಲ್ಲೇ ಪರಿಹಾರ ಇರುತ್ತೆ. ನಮ್ಮಿಂದನೇ ಸಮಸ್ಯೆ, ನಮ್ಮಿಂದನೇ ಪರಿಹಾರ. ಸೊ ಇದು ಖಂಡಿತ ಹೌದು. ನೀವು ಇದನ್ನು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಎಲ್ಲ ಸಮಸ್ಯೆನೂ ನನ್ನಿಂದನೇ ಸ್ಟಾರ್ಟ್ ಆಗಿರುತ್ತೆ ಆ್ಯಂಡ್ ಎಲ್ಲದಕ್ಕೂ ಪರಿಹಾರ ನನ್ನಲ್ಲೇ ಇರುತ್ತೆ. ಇದು ತುಂಬ ಸ್ಟ್ರಾಂಗಾಗಿ ಅರ್ಥ ಮಾಡ್ಕೋಬೇಕು. ನನಗೆ ಇವ್ರು ಹೇಳಿದ ತಕ್ಷಣ ಇದು ನೆನಪಾಯಿತು. ಅಂದರೆ ಮೊದಲು ನಾವು ಮೊಬೈಲ್ ಬಳಕೆ ಮಾಡೋದನ್ನು ನಿಲ್ಲಿಸಬೇಕು ಅಥವಾ ಕಡಿಮೆ ಮಾಡಬೇಕು. ಮೊದಲು ಮಗು ಅಳು ನಿಲ್ಲಿಸಲಿ ಅಂತ ಹೇಳಿ ಸಿಕ್ಸ್ ಸೆವೆನ್ ಮಂತ್ಸ್ ಇದ್ದಾಗಲೇ ಮೊಬೈಲ್ ತೋರಿಸ್ಬಿಟ್ಟಿರ್ತೀವಿ. ನಂತರ ಊಟ ಮಾಡ್ಸೋಕ್ಕೆ ಮೊಬೈಲ್ ತೋರಿಸ್ಬಿಟ್ಟಿರ್ತೀವಿ. ದಯವಿಟ್ಟು ಈ ತಪ್ಪುಗಳನ್ನು ಇನ್ನು ಮುಂದೆ ನೀವು ಮಾಡಬೇಡಿ. ನಿಮಗಿನ್ನು ಎಷ್ಟು ಜನ ಇನ್ನೂ ಮಕ್ಕಳು ಆಗಿಲ್ಲ ಅಥವಾ ಇನ್ನೂ ಮದುವೆ ಆಗಿಲ್ಲ ಅಥವಾ ಇವಾಗ ಮದುವೆ ಆಗಿದ್ದೀರಾ, ಇದನ್ನು ಸ್ಟ್ರಾಂಗಾಗಿ ದಯವಿಟ್ಟು ತಲೆಗೆ ಹಾಕ್ಕೊಳ್ಳಿ. ಓಕೆ, ಹೇಗೆ ಅಂದರೆ, ಆ್ಯಂಡ್ ಇದು ಒಂದೇ ಅಲ್ಲ, ನನ್ನ ಪ್ರಕಾರ ವೀಡಿಯೋ ಕಾಲ್ಸ್ ಮಾಡ್ತೀವಿ ಅಲ್ವಾ, ಅದು ಕೂಡ ಅಲ್ಲ. ನಾವು ವೀಡಿಯೋ ಕಾಲ್ಸ್ ತೋರಿಸ್ತೀವಿ ಮಗುಗೆ ಅಂದ್ಬಿಟ್ಟು ವೀಡಿಯೋ ಕಾಲ್ ಮಾಡಿಬಿಟ್ಟು ಅಲ್ಲೋಡು ಅಲ್ಲೋಡು ಮಾತಾಡು ಅಂತ ಹೇಳಿ ತೋರಿಸ್ತಾ ಇರ್ತೀವಿ. ಮಗುವಿನ ಸಬ್ಕಾನ್ಷಿಯಸ್ಗೆ ಇದೇನೋ ಒಂದು ಚೆನ್ನಾಗಿದೆ ಅಂತ ಅಟ್ರ್ಯಾಕ್ಟ್ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಡಿಕ್ಟ್ ಆಗಿಬಿಡುತ್ತೆ ಮಗು. ಅದಾದ ಮೇಲೆ ನನಗೇನೋ ಚಿಕ್ಕದ್ರಲ್ಲೇನೋ ತೋರಿಸಿದ್ರಲ್ಲ ಅದೆಲ್ಲಿ ಅಂತ ಹುಡ್ಕಕ್ಕೆ ಶುರು ಮಾಡುತ್ತೆ. ನಾನು ಆ್ಯಕ್ಚುಲಿ ವೀಡಿಯೋ ಕಾಲ್ಸ್ನ ಪ್ರಿಫರ್ ಮಾಡಲ್ಲ. ಸಮ್ಟೈಮ್ಸ್ ನಮ್ಮ ನನ್ನ ಕಸಿನ್ಸ್ ಎಲ್ಲ ಕಾಲ್ ಮಾಡಿದಾಗ ಮಾತಾಡ್ತೀನಿ, ಬಟ್ ಜಾಸ್ತಿ ಹೊತ್ತು ಮಾತಾಡಲ್ಲ ನಾನು. ಯಾಕಂದರೆ ಅವ್ರಿಗೆ ಹೇಳೋಕ್ಕಾಗಲ್ಲ ವೀಡಿಯೋ ಕಾಲ್ ಮಾಡಿಸ್ಬೇಡಿ, ಈ ಚಾಪ್ಟರ್ನ ಓದ್ತಾ ಇದ್ದೀನಲ್ವ, ಇದನ್ನು ನೋಡಿದರೆ ನನ್ನ ಕಸಿನ್ಸ್ ಯಾರು ಕಾಲ್ ಮಾಡ್ತೀರಾ ನಿಮ್ಮ ಮಕ್ಕಳನ್ನ ತೋರಿಸಿ ಮಾತಾಡ್ಸೋಕ್ಕೆ, ವೀಡಿಯೋ ಕಾಲ್ ಮಾಡಬೇಡಿ, ನೇರವಾಗಿ ಸಿಗೋಣ, ಖಂಡಿತ ನೇರವಾಗಿ ಸಿಗೋಣ. ಬೇಕಾದ್ರೆ ಫೋನಲ್ಲಿ ಸ್ಪೀಕರ್ ಆನ್ ಮಾಡಿಕೊಂಡು ದೂರದಲ್ಲಿ ಮಾತಾಡಿಸಿ. ಆ್ಯಂಡ್ ಫೋನ್ ಫೋನ್ ಇರೋದು ಕಾಲ್ ಮಾಡೋದಕ್ಕೆ, ಇನ್ಫಾರ್ಮೇಷನ್ ಕೊಡೋದಕ್ಕೆ, ಇನ್ಫಾರ್ಮೇಷನ್ ತೊಗೊಳ್ಳೋದಕ್ಕೆ ಅನ್ನೋದು ಮಾತ್ರ ಮಕ್ಕಳಿಗೆ ಅರ್ಥ ಆಗಲಿ. ಓಕೆ, ಆಗ ಮಕ್ಕಳು ಅದರಲ್ಲಿ ಇನ್ನೇನೋ ಚಟ ಇಟ್ಕೊಂಡು ಬರಲ್ಲ, ಏನೋ ವಿಡಿಯೋ ಕಾಲ್ ಮಾಡೋಣ ಅಂತ. ಇವತ್ತು ಹೇಗಾಗಿದೆ ಅಂದರೆ, ತಂದೆ ತಾಯಿದಿರು ನನ್ನ ಮಗ ಏನು ಹೇಳ್ತಾರೆ ವಂಡರ್ ಕಿಡ್, ನನ್ನ ಮಗ ವಂಡರ್ ಕಿಡ್, ಸೂಪರ್ ಕಿಡ್ಡು, ಮೊಬೈಲಲ್ಲಿ ಅವನಿಗೆ ಯಾವ್ಯಾವ ಆ್ಯಪಲ್ಲಿ ಏನೇನಿದೆ ಅಂತ ಎಲ್ಲ ಗೊತ್ತು, ಅಷ್ಟೊಂದು ಇಂಟೆಲಿಜೆಂಟ್ ಅಂತ. ಅಪ್ಪ ಅಷ್ಟೊಂದು ಇಂಟೆಲಿಜೆಂಟ್ ಅಲ್ಲ ಅದು, ಅದು ನಿಮ್ಮ ಮಗನ ಡೇಂಜರ್, ಅದು ನಿಮ್ಮ ಮಗನಿಗೆ ಅಥವಾ ನಿಮ್ಮ ಮಕ್ಕಳಿಗೆ ಪ್ರಾಬ್ಲಮ್. ಅದು ಮೊಬೈಲ್ ಬಗ್ಗೆ ತಿಳ್ಕೊಬೇಕಾಗಿಲ್ಲ ಆ್ಯಕ್ಚುಲಿ, ಆ್ಯಪ್ಗಳ ಬಗ್ಗೆ.
ಎಷ್ಟೋ ಸಲ ಇವತ್ತು ಎಷ್ಟೋ ಜನಕ್ಕೆ ಅವ್ರ ಮೊಬೈಲಲ್ಲಿ ಯಾವ ಆ್ಯಪ್ ಇದೆ ಅಂತ ಗೊತ್ತಿಲ್ಲ, ಏನು ಯೂಸ್ ಮಾಡ್ಬೇಕು ಅದು ಯೂಸ್ ಮಾಡ್ತಿರ್ತಾರೆ. ನೋಡಿ ಎಷ್ಟೋ ನೆಮ್ಮದಿಯಾಗಿರ್ತಾರೆ. ಮಕ್ಕಳಿಗೆ ಎಲ್ಲಾದ್ರ ಬಗ್ಗೆ ಗೊತ್ತಿದೆ ಆ್ಯಂಡ್ ಏನು ಗೊತ್ತಾಗಬೇಕಾಗಿದೆ ಅದು ಗೊತ್ತು ಮಾಡಬೇಕಾಗಿದೆ ನಾವು. ಓಕೆ, ಸೊ ಹಿಂಗೆ ಕೊಟ್ಟು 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 ಮೊಬೈಲ್ ಆ ಮಗುಗೆ ತಲೇಲಿ ಕುತ್ಕೊಂಡ್ಬಿಟ್ಟಿದೆ. ನಾವು ಮೊಬೈಲ್ನ ಹೆಚ್ಚು ಬಳಸಿ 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 ನೀನು ಮೊಬೈಲ್ನ ಬಿಡು ಅಂದಾಗ ಮಗು ಇವರೇ ಮಾಡ್ತಾರೆ ನನಗೇನು ಅಂತ ಸ್ಟಾರ್ಟ್ ಆಗುತ್ತೆ, ಕದ್ದು ನೋಡೋಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಮಗುಗೆ ಆ್ಯಂಡ್ ಇದನ್ನು ಹೇಗೆ ಇದನ್ನು ಯಾಕೆ ತೊಗೋಬೇಕು, ನಾವು ಯಾಕೆ ಮೊಬೈಲ್ ಬಿಡಬೇಕು ಅಂದರೆ, ರಾಮಕೃಷ್ಣ ಪರಮಹಂಸರ ಹತ್ರ ಒಂದು ಸಲ ಒಂದು ಎಲ್ರಿಗೂ ಗೊತ್ತಿದೆ ಸ್ಟೋರಿ, ಒಬ್ಬ ತಾಯಿ ಮಗುನ ಕರ್ಕೊಂಡು ಹೋದ್ರಂತೆ, ತುಂಬ ಬೆಲ್ಲ ತಿಂತಾನೆ ನನ್ನ ಮಗುಗೆ ಬೆಲ್ಲ ತಿನ್ನಬೇಡಿ ಅಂತ ಹೇಳಿ ಅಂತ. ರಾಮಕೃಷ್ಣ ಪರಮಹಂಸರು ಒಂದು ವಾರ ಬಿಟ್ಬಿಟ್ಟು ಬನ್ನಿ ಅಂತ ಕಳಿಸ್ತಾರಂತೆ. ಹೋಗಿ ಒಂದು ವಾರ ಬಿಟ್ಬಿಟ್ಟು ತಾಯಿ ಮಗುನ ಕರ್ಕೊಂಡೋದಾಗ ಬೆಲ್ಲ ತಿನ್ನಬೇಡ ಅಪ್ಪ ಅಂತ ಹೇಳ್ತಾರಂತೆ. ತಾಯಿ ಕೇಳ್ತಾರಂತೆ, ಈ ಒಂದು ಸೆಂಟೆನ್ಸ್ನ ಅವತ್ತೇ ಹೇಳ್ಬೋದಿತ್ತಲ್ಲ, ಅದಕ್ಕೆ ಯಾಕೆ ಒಂದು ವಾರ ತೊಗೊಂಡ್ರಿ ಅಂತ. ಆಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರಂತೆ, ನಾನು ಬೆಲ್ಲ ತಿಂತಾ ಇದ್ದೆ, ನಾನು ಫಸ್ಟು ಬೆಲ್ಲನ ಸ್ಟಾಪ್ ಮಾಡಿದೆ, ಅದಕ್ಕೆ ಯೋ ಅದಕ್ಕೆ ನಾನು ಒಂದು ವಾರ ಟೈಮ್ ತೊಗೊಂಡೆ, ಅದು ಸ್ಟಾಪ್ ಮಾಡೋಕ್ಕಾಗತ್ತಾ ಅಂತ ಹೇಳಿ ಒಂದು ನಾನು ಮಾಡಬೇಕು ಅಂತ ನಾನು ಮಾಡಿದೆ, ಆಮೇಲೆ ನಾನು ಹೇಳ್ತಾ ಇದ್ದೀನಿ ಅಂತ. ಹಾಗೆ ನಾವು ಕೂಡ ಮೊಬೈಲ್ ಯೂಸ್ ಮಾಡಬೇಡ ಮಾಡಬೇಡ ಅಂತ ಬೈಯೋಕ್ಕೆ ಮುಂಚೆ ನಾನೆಷ್ಟು ಮೊಬೈಲ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ಅಬ್ಸರ್ವ್ ಮಾಡಬೇಕು. ಸೊ ಆಗ ಡೆಫಿನೆಟ್ಲಿ ಮಗು ಆ ಮೊಬೈಲ್ ಕಡೆಗೆ ಒಲವು ತೋರಿಸಲ್ಲ. ಆ್ಯಂಡ್ ಖಂಡಿತ ಇದು ಬಹಳ ಇಂಪಾರ್ಟೆಂಟು. ಆ್ಯಂಡ್ ನಮಗೇನಾಗುತ್ತೆ ಅಂದರೆ, ನಮಗೆ ಮಗುನ ಆಟ ಆಡ್ಸೋಕ್ಕೆ ಸಮಯ ಇರಲ್ಲ, ನಮಗೆ ಮಗುಗೆ ಪೇಷನ್ಸಿಂದ ಊಟ ಮಾಡ್ಸೋಕ್ಕೆ ಸಮಯ ಇರಲ್ಲ, ನಮಗಿನ್ನೇನೋ ಬೇಗ ಬೇಗ ಅರ್ಜೆಂಟು ಏನೋ ಕೆಲಸ ಇರುತ್ತೆ, ಏನೋ ಮಾಡಿಬಿಡ್ಬೇಕಿರುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಆ ತಾಳ್ಮೆ ನಮ್ಮಲ್ಲಿಲ್ದ ಇರೋ ಕಾರಣಕ್ಕೆ ಮೊಬೈಲ್ನ ಕೊಟ್ಬಿಡ್ತೀವಿ ಮಕ್ಕಳಿಗೆ. ಅದು ಕೊಟ್ಟಾಗ ಆ ಮಕ್ಕಳಿಗೆ ಅದು ಅಡಿಕ್ಟ್ ಆಗುತ್ತೆ. ಆ್ಯಂಡ್ ಸೀರಿಯಸ್ಲಿ ನನಗೆ ನಿಜವಾಗ್ಲೂ ನನ್ನ ಫ್ಯಾಮಿಲಿ ಬಗ್ಗೆನೂ ಖುಷಿ ಇದೆ. ಆ್ಯಂಡ್ ನನ್ನ ಅಣ್ಣನ ಮಗ, ನನ್ನ ಅಣ್ಣನ ಮಗನೇ ಆಗಿರ್ಬೋದು ಅಥವಾ ನನ್ನ ಮಗನೇ ಆಗಿರ್ಬೋದು, ತುಂಬ ಮೊಬೈಲ್ನ ಅವ್ರು ನೋಡೋದೇ ಇಲ್ಲ. ಯಾಕೆ ಅಂದರೆ ನಾನು, ನನ್ನ ಹಸ್ಬೆಂಡ್, ನನ್ನ ಅಪ್ಪ, ನಮ್ಮಮ್ಮ ಯಾರೇ ಆಗಿರ್ಬೋದು, ಮಗು ಸ್ಕೂಲಿಗೆ ಹೋದಾಗ ಅಮ್ಮ ಏನಾದರೂ ಮೊಬೈಲ್ ಇಟ್ಕೊಂಡ್ರೆ ಇಟ್ಕೊಳ್ತಾರೆ, ಬಟ್ ಮಗು ಯಾವಾಗಲೂ ಇದ್ದಾಗ ಜಾಸ್ತಿ ಮೊಬೈಲ್ನ ಯಾರೂ ಇಟ್ಕೊಳ್ಳಲ್ಲ. ಮೊಬೈಲ್ ಇರೋದು ಮಾತಾಡೋಕ್ಕೆ ಅನ್ನೋದನ್ನು ನಾವು ನಮ್ಮ ಮಕ್ಕಳಿಗೆ ಹೇಳಿದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ನಾವು ಬಿಸ್ನೆಸ್ ಫೀಲ್ಡಲ್ಲಿ ಇರೋದ್ರಿಂದ ಅಥವಾ ಕ್ಲೈಂಟ್ಸ್ ಕಾಲ್ ಮಾಡ್ತಿರ್ತಾರೆ, ನನ್ನ ಹಸ್ಬೆಂಡ್ಗೆ ಕಸ್ಟಮರ್ಸ್ ಕಾಲ್ ಮಾಡ್ತಾ ಇರ್ತಾರೆ, ಈ ರೀತಿ ಎಲ್ಲ ಕಾಲ್ ಮಾಡಿದಾಗ ನಾವೇನು ಹೇಳ್ತೀವಿ ಅಂದರೆ, ಕೆಲಸ ಮಾಡಬೇಕಾಗಿದೆ, ಕೆಲಸ ಮಾಡೋದಕ್ಕೋಸ್ಕರ ನಾವು ಮೊಬೈಲ್ ಫೋನ್ನ ಬಳಸ್ತಾ ಇದ್ದೀವಿ, ಕೆಲಸ ಮಾಡೋದಕ್ಕೆ ನಾವು ಮೊಬೈಲ್ ಯೂಸ್ ಮಾಡ್ತಾ ಇದ್ದೀವಿ, ಅದು ಬಿಟ್ಟರೆ ಬೇರೆ ಯಾವುದಕ್ಕೂ ನಾವು ಮೊಬೈಲ್ ಯೂಸ್ ಮಾಡಲ್ಲ ಅನ್ನೋದನ್ನು ಮಗುಗೆ ಅರ್ಥ ಮಾಡಿಸಿದ್ದೀವಿ. ಆ್ಯಂಡ್ ಅದೇ ರೀತಿ ಇವತ್ತು ಆ್ಯಂಡ್ ಯಾಕೆ ಕೂಡು ಕುಟುಂಬಗಳು ಇರಬೇಕು ಅಂದರೆ ಇದೇ ಕಾರಣಕ್ಕೆ. ನಾವು ಅಂತೀವಿ ಲೈಕ್ ಏನು ಅತ್ತೆ ಬೇಡ, ಅಮ್ಮ ಬೇಡ, ಅಪ್ಪ ಬೇಡ ಅಂತ ಅಂತೀವಿ, ಬಟ್ ಕೂಡು ಕುಟುಂಬ ಇದ್ದರೆ ಎಷ್ಟು ಒಳ್ಳೆಯದು ಅಂದರೆ, ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ಗಂಡ ಹೆಂಡತಿ ಇಬ್ಬರು ದುಡಿತಾ ಇದ್ದರೆ ಅತ್ತೆನೋ ಅಮ್ಮ ಅಪ್ಪ ಮಾವ ಇವರೆಲ್ಲ ಜೊತೇಲಿದ್ದಾಗ ಏನಾಗುತ್ತೆ, ಊಟ ಒಟ್ಟಿಗೆ ಕೂತ್ಕೊಂಡು ಮಾಡ್ತಾರೆ. ಆ್ಯಂಡ್ ನೀವುಗಳು ಆಚೆ ಹೋದಾಗ ಅವರು ಅವ್ರಿಗೆ ಟೈಮ್ ಕೊಡ್ತಾರೆ. ಹೀಗಾಗಿ ಮಗು ಆ ಒಂದು ನೇಚರಲ್ಲಿ ಬೆಳೆಯುತ್ತೆ. ನಮಗೆ ಒಂದು ನಾವು ಅರ್ಥ ಮಾಡ್ಕೊಬೇಕು, ನಮಗೆ ಏನೇನು ಕಷ್ಟ ಆಗುತ್ತೆ ಎಲ್ಲ ಬಿಟ್ಟು ನಾವು ಬಂದುಬಿಟ್ರೆ ಫೈನಲಿ ಅದು ನಮಗೆ ನಮ್ಮ ಲೈಫ್ಗೆ ಕಷ್ಟ ಆಗುತ್ತೆ. ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಆ್ಯಂಡ್ ಇವತ್ತು ಸೀರಿಯಸ್ಲಿ ಈಗ ನನ್ನ ಹಸ್ಬೆಂಡ್ ಎಷ್ಟೇ ಒಂದು ಏನು ಲೇಟಾಗಿ ಬಂದರೂ ಸಹ ಮನೆಗೆ ನನ್ನ ಮಗನ ಜೊತೆ ಅವ್ರು ಆಟ ಆಡ್ತಾರೆ, ಲೈಕ್ ಆನೆ ಆನೆ ಮಾಡ್ತಾರೆ. ನಿನ್ನೆ ನನ್ನ ಮಗ ಒಂದು ಮಾತು ಹೇಳ್ತಾ ಇದ್ದ, ನಂಗೆ ಭಾಳ ಖುಷಿ ಆಯಿತು. ಬೈಕ್ ಅಂದರೆ ಮಕ್ಕಳು ಆಟ ಆಡೋ ಬೈಕ್ ಬರುತ್ತಲ್ಲ, ಆ ಥರ ಬೈಕ್ ತೊಗೊಳ್ಳೋದಕ್ಕೇನೋ ಮಾತಾಡಬೇಕಾದ್ರೆ ನನಗೆ ನಮ್ಮ ಅಪ್ಪನೇ ಬೈಕು ಅಂತ ಹೇಳ್ದ. ಯಾಕೆ ಅಂತ ಕೇಳಿದೆ ನಾನು. ಅದಕ್ಕೆ ಅವ್ನು ಹೇಳ್ದ, ಅಪ್ಪನೇ ನನಗೆ ಬೈಕ್ ಥರ ಮಾಡಿಕೊಂಡು ಓಡಾಡಿಸ್ತಾರಲ್ಲ ಅಂತ ಹೇಳಿ. ನಂಗದು ತುಂಬ ಖುಷಿ ಆಯಿತು. ಯಾಕಂದರೆ ನನ್ನ ಹಸ್ಬೆಂಡ್ ಲೈಕ್ ಅವ್ರಿಗೇನೇ ಟೆನ್ಷನ್ ಇರಲಿ, I mean ಬಿಸ್ನೆಸ್ಸಲ್ಲಿ ಎಷ್ಟು ಗಂಟೆಗೆ ಬರಲಿ, ಬಂದ ತಕ್ಷಣ ಊಟ ಆಮೇಲೆ ಮಾಡಿದ್ರೂ ಪರವಾಗಿಲ್ಲ, ಅವರು ಅವನಿಗೆ ಆಟ ಆಡಿಸ್ತಾರೆ, ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ತನಕ ಆಟ ಆಡಿಸ್ತಾರೆ, ಫೈಟಿಂಗ್ ಅಂತ ಎಲ್ಲ ಮಾಡ್ತಾರೆ. ಸ್ಯಾ ಅವನಿಗೆ ಸ್ಯಾಟಿಸ್ಫೈಡ್ ಆದಮೇಲೆ ಅವ್ರು ಅವ್ರ ಕೆಲಸನ ಬೇರೆ ಮಾಡ್ತಾರೆ. ಅದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಹಾಗೆ ನಮ್ಮಪ್ಪ ಆಗಿರ್ಬೋದು, ನಮ್ಮ ಅಣ್ಣ, ನನ್ನ ಅತ್ತಿಗೆ ಆ್ಯಂಡ್ ನಮ್ಮಮ್ಮ ಆ್ಯಂಡ್ ನಾನು ಆ್ಯಂಡ್ ನಮ್ಮ ಮನೇಲಿರೋ ಎಲ್ಲರೂ ಸಹ. ಸೊ ಎಲ್ಲರೂ ಫಸ್ಟ್ ಪ್ರಿಯಾರಿಟಿ ಅವನಿಗೆ. ಈಗ ಫಾರ್ ಎಕ್ಸಾಂಪಲ್ ನಾನು ಯೂಟ್ಯೂಬಲ್ಲಿ ಬರುವಂಥ ಕಮೆಂಟ್ಸ್ಗಳಿಗೆ ಕಮೆಂಟ್ ಮಾಡ್ತಾ ಇರ್ತೀನಿ ಕೂತ್ಕೊಂಡು, ಅಂದರೆ ಕಮೆಂಟ್ಸ್ ಮಾಡ್ತಾ ಇರ್ತೀನಿ. ಒಂದೊಂದು ಸಲ ಅವನು ಅವನ್ನ ಮಲಗಿಸ್ತಾ ಇರ್ತೀನಿ, ಅವನ್ನ ಮಲಗಿಸ್ಬಿಟ್ಟು ನಾನು ಮಾಡ್ತಾ ಇರ್ತೀನಿ. ಅವ್ನು ಎದ್ದು ಬಂದು ಕತೆ ಹೇಳಮ್ಮ ಕತೆ ಹೇಳಮ್ಮ ಅಂತಾನೆ. ನಾನು ಅವಾಗ ಏನು ಹೇಳ್ತೀನಿ, ಒಂದು ಒಂದು ಸ್ವಲ್ಪ ಮೆಸೇಜ್ಗಳಿಗೆ ರಿಪ್ಲೈ ಮಾಡಬೇಕು ಕಂದ, ನಾನು ಆಮೇಲೆ ಹೇಳಲ್ಲ, ಒಂದು ಹತ್ತು ನಿಮಿಷ ಬಿಟ್ಟು ಅಂತೀನಿ. ಆಯ್ತಾಯಿತು, ನೀವು ಆ ಕೆಲಸ ಮುಗಿಸ್ಬಿಟ್ಟು ನಂಗೆ ಕತೆ ಹೇಳಿ, ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ನಾನು ಅವಾಗ ಅವನಿಗೆ ಇನ್ನೊಂದು ಸಲ ಕೇಳ್ತೀನಿ, ಅಂದರೆ ಒಂದು ಅರ್ಧ ಗಂಟೆ ಆಗುತ್ತೆ, ಜಾಸ್ತಿ ಹೊತ್ತಾಗುತ್ತೆ, ಪರವಾಗಿಲ್ವಾ ಅಂತ. ಅಮ್ಮ ಬೇಡ, ಹಾಗಿದ್ರೆ ನೀವು ಆಮೇಲೆ ರಿಪ್ಲೈ ಮಾಡಿ ನನಗೆ ಕತೆ ಹೇಳಿ ಅಂತಾನೆ. ಅವಾಗ ನಾನು ಇಮಿಡಿಯೇಟ್ ಫೋನ್ನ ಆಫ್ ಮಾಡಿ ಸೈಡ್ಗೆ ಇಟ್ಬಿಟ್ಟು ಸರಿ ಅಂತ ಕತೆ ಹೇಳ್ತೀನಿ. ಯಾಕೆ ಅಂದರೆ ಮಗುಗೆ ಅರ್ಥ ಆಗುತ್ತೆ ಸಂಬಂಧ ಇಂಪಾರ್ಟೆಂಟ್ ಫೋನ್ಗಿಂತ, ಆ್ಯಂಡ್ ಫೋನ್ ಆಮೇಲೆ ಮಾಡಬಹುದು, ಆ್ಯಂಡ್ ನನ್ನ ಪೇರೆಂಟ್ಸ್ ನನ್ನ ಮಾತಿಗೆ ರೆಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಅವ್ನು ಯಾವಾಗಾದರೂ ಮಾತು ಕೇಳಲಿಲ್ಲ ಅಂದರೆ ನಾವು ನಮ್ಮೆಲ್ರಿಗೂ ಒಂದು ಅಧಿಕಾರ ಇರುತ್ತೆ ಕೂಡ ಕೇಳೋಕ್ಕೆ. ನಿನ್ನ ಮಾತನ್ನ ನಾವು ಕೇಳ್ತಾ ಇದ್ದೀವಿ ಅಲ್ವಾ, ನೀನು ನನ್ನ ಮಾತು ಕೇಳಬೇಕಲ್ವಾ ಅಂದ ತಕ್ಷಣ ಅವ್ನಿಗೆ ಅದು ಅರ್ಥ ಆಗುತ್ತೆ. ಈ ಮೊಬೈಲ್ನ ಸೈಡಿಗಿಟ್ಟು ಸಂಬಂಧಗಳನ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಎಷ್ಟು ಸಮಯ ಇದೆ ಯೋಚನೆ ಮಾಡಿ. ಎಲ್ಲದಕ್ಕೂ ಮೊಬೈಲ್ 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 ಅಂತ ನೋಡಿ ನೋಡಿ ಅಪ್ಪ ಅಮ್ಮನಿಗಿಂತ ಮಕ್ಳಿಗೆ ಜಾಸ್ತಿ ಮೊಬೈಲ್ ಮೇಲೆ ಲವ್ ಆಗುತ್ತೆ. ಓಕೆ, ಸೊ ಇವತ್ತಿಂದ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ, ನೀವು ಅಲರ್ಟ್ ಆಗಿ, ಆ್ಯಂಡ್ ಎಲ್ಲರೂ ಮನೇಲಿರೋರೆಲ್ಲರೂ ಆ ಸಿಸ್ಟಮ್ನ ಫಾಲೋ ಮಾಡಿ. ಮನೇಲಿ ಯಾರೂ ಮಾಡ್ತಾ ಇಲ್ವಾ, ಯಾರು ಮಗುಗೆ ಹೆಚ್ಚು ಸಮಯ ಕೊಡ್ತೀರಾ ಅವರಾದರೂ ಕೂಡ ಇದನ್ನು ಫಾಲೋ ಮಾಡಿದ್ರೆ ಮಗುವಿನ ಭವಿಷ್ಯಕ್ಕೆ ಒಳ್ಳೆಯದು. ಒಂದು ಒಳ್ಳೆ ನಾಗರಿಕ ಏನು ನಾಗರಿಕತೆಯಿಂದ ಒಂದೊಳ್ಳೆ ಡಿವೈನ್ ಸೋಲಾಗಿ ಆ ಮಗು ಡಿಸೈನ್ ಆಗುತ್ತೆ. Thank you.